ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಎ ಚೋಳೇನಹಳ್ಳಿ ಪಿಎಸಿಸಿಎಸ್ಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಅಡ್ಗೂರು ಗ್ರಾಮದ ಎಎಂ ಮಧು. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕ ಸಿಎನ್ ಪುಟ್ಟಸ್ವಾಮಿಗೌಡ ಮತ್ತು ಸಂಘದ ನಿರ್ದೇಶಕರು ಹಾಗೂ ಮುಖಂಡರು. ಶಾಸಕ ಸಿಎನ್ ಬಾಲಕೃಷ್ಣರವರ ಸಹಕಾರ ಕೋರಿ ರೈತರಿಗೆ ಸಾಲ ಎಂದ ಅಧ್ಯಕ್ಷರು. ಪಟ್ಟಣದಲ್ಲಿನ 40 ಅಡಿ ಶ್ರೀ ರಾಮಭಕ್ತ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ 27ನೇ ವರ್ಷದ ಶ್ರೀ ಹನುಮ ಜಯಂತಿ ಮಹೋತ್ಸವ ನವೆಂಬರ್ 30ರಿಂದ ಡಿಸೆಂಬರ್ 2ರವರೆಗೆ ಸನ್ನಿಧಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ, ಹೋಮ, ಅನ್ನದಾನ. ಮಹೋತ್ಸವದ ಅಂಗವಾಗಿ ಪಟ್ಟಣವೆಲ್ಲ ಸಿಂಗಾರ. ಹಾಗೂ ಅವಾಚ್ಯ ಬೈಗುಳ, ಜಾತಿ ನಿಂದನೆ ವಿರುದ್ಧ ದೂರು ನೀಡಲು ಬಂದವರ ದೂರು ಸ್ವೀಕರಿಸಿದ ಎಸ್ಐ ವಿರುದ್ಧ ಪೊಲೀಸ್ ಠಾಣೆ ಎದುರು ದಲಿತ ಸಂಘಟನೆಗಳಿಂದ ಧರಣಿ, ಕ್ರಮಕ್ಕೆ ಆಗ್ರಹ. ಡಿವೈಎಸ್ಪಿ ಮನವೊಲಿಕೆ, ದೂರು ಸ್ವೀಕಾರ. ಪೊಲೀಸ್ ಅಧಿಕಾರಿ ವಿರುದ್ಧ ಕ್ರಮಕ್ಕೆ 10 ದಿನದ ಗಡುವು, ಪ್ರತಿಭಟನೆ ಹಿಂಪಡೆತ. ವಾರ್ತೆಗಳ ವಿವರ. ತಾಲೂಕಿನ ಎ ಚೋಳೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಶನಿವಾರದಂದು ನಡೆದ ಚುನಾವಣೆಯಲ್ಲಿ ಅಡಗೂರು ಗ್ರಾಮದ ನಿರ್ದೇಶಕ ಜೆಡಿಎಸ್ ಬೆಂಬಲಿತರಾದ ಎಎಂ ಮಧು ಅವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದರು. ಎ ಚೋಳೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ಅಡ್ಗೂರು ಗ್ರಾಮದ ಲಲಿತಾ ನಾರಾಯಣರವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ಸಹಕಾರ ಇಲಾಖೆಯು ಶನಿವಾರದಂದು ಚುನಾವಣೆ ನಿಗದಿಗೊಳಿಸಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಅಡಗೂರು ಗ್ರಾಮದ ಎಎಂ ಮಧುರವರು ನಾಮಪತ್ರ ಸಲ್ಲಿಸಿದರು. ಇವರನ್ನ ಹೊರತುಪಡಿಸಿ ಮತ್ಯಾರು ನಾಮಪತ್ರ ಸಲ್ಲಿಸದ ಕಾರಣ ಇವರ ಆಯ್ಕೆಯನ್ನ ಚುನಾವಣಾಧಿಕಾರಿಯಾಗಿದ್ದ ಸಹಕಾರ ಇಲಾಖೆ ಅಧಿಕಾರಿ ವಾಸಿಂ ಶರೀಫ್ ಘೋಷಿಸಿದರು. ನೂತನ ಅಧ್ಯಕ್ಷರನ್ನು ರಾಜ್ಯ ಮಾರಾಟ ಮಹಾಮಂಡಳದ ನಿರ್ದೇಶಕ ಸಿಎನ್ ಪುಟ್ಟಸ್ವಾಮಿಗೌಡ ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ಅವರು, ಕಳೆದ ಸಾಲಿನಲ್ಲಿ ಸೇವೆ ಸಲ್ಲಿಸಿದ ಅಧ್ಯಕ್ಷರುಗಳು ಸೊಸೈಟಿಯ ಅಭಿವೃದ್ಧಿಗೆ ಗಣನೀಯ ಸಾಧನೆ ಮಾಡಿದ್ದು, ಸಹಕಾರಿ ಸಂಸ್ಥೆಗಳು ಸಹಕಾರ ತತ್ವದಡಿ ಕಾರ್ಯನಿರ್ವಹಿಸಿದಾಗ ಸಹಕಾರ ಸಂಸ್ಥೆಗಳು ಉನ್ನತೀಕರಣಗೊಳ್ಳಲು ಸಾಧ್ಯ. ಸೊಸೈಟಿ ಆರ್ಥಿಕವಾಗಿ ಸದೃಢವಾಗಿ ಬೆಳೆದಿದ್ದು, ಸಂಘದಡಿ 7.85 ಕೋಟಿ ರು ಕೆಸಿಸಿ ಸಾಲ ನೀಡಲಾಗಿದೆ. ಸ್ತ್ರೀಶಕ್ತಿ ಸಂಘಗಳಿಗೆ 67 ಲಕ್ಷ ರು ಸಾಲ, 1.75 ಕೋಟಿ ರು ಎಂಟಿಎಲ್ ಸಾಲ ನೀಡಲಾಗಿದೆ. ಚೋಳೇನಹಳ್ಳಿ ಸೊಸೈಟಿಯಿಂದ ಇಷ್ಟು ದೊಡ್ಡ ಮಟ್ಟದ ಸಾಲ ನೀಡಲು ಶಾಸಕ ಸಿಎನ್ ಬಾಲಕೃಷ್ಣ ಅವರು 25 ವರ್ಷಗಳಿಂದ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುವುದು ನಮಗೆ ವರದಾನವಾಗಿದೆ.
ಸಹಕಾರದ ತತ್ವದಲ್ಲಿ ಹುಟ್ಟಿಕೊಂಡ ಸಂಸ್ಥೆಗಳು ಅಧಿಕ ಲಾಭದ ನಿರೀಕ್ಷೆ ಹೊಂದಿರಬಾರದು. ನೂತನ ಆಡಳಿತ ಮಂಡಳಿ ಸಹಕಾರ ರಂಗದಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿ ಕೃಷಿ ಉತ್ತೇಜನಕ್ಕೆ ಯೋಜನೆಗಳನ್ನು ರೂಪಿಸಬೇಕು. ಗ್ರಾಹಕರಿಗೆ, ರೈತರಿಗೆ ಹತ್ತಿರವಾಗಿ ಸೇವೆ ಸಲ್ಲಿಸುವಲ್ಲಿ ಮುಂದಾಗುವಂತೆ ತಿಳಿಸಿದರು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದು ಅಧ್ಯಕ್ಷರಾಗಿ ಪಡಗೂರು ಗ್ರಾಮದ AM ಮಧು ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಅವಿರೋಧ ಆಯ್ಕೆಗೆ ಸಹಕರಿಸಿದಂಥ ಎಲ್ಲ ಗೌರವಾನ್ವಿತ ನಿರ್ದೇಶಕರಿಗೆ ಹಾಗೂ ಪ್ರಮುಖವಾಗಿ ಜನಪ್ರಿಯ ಶಾಸಕರಾದ ಸಹೋದರವಾಗಿರ್ತಕ್ಕಂಥ ಬಾಲಕೃಷ್ಣರವರಿಗೆ ನಾನು ವಿಶೇಷವಾದಂಥ ರೀತಿಯಲ್ಲಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಿಕಟಪೂರ್ವ ಅಧ್ಯಕ್ಷರಾದಂಥ ಶ್ರೀಮತಿ ಲೀಲಾ ಅವರೇ, ಉಪಾಧ್ಯಕ್ಷರಾದಂಥ ಶ್ರೀಯುತ ರವಿ ಅವರೇ ಹಾಗೂ ನಮ್ಮ ಚೋಳೇನಹಳ್ಳಿ ಸೊಸೈಟಿಯ ವ್ಯಾಪ್ತಿಯ ಎಲ್ಲ ಗೌರವಾನ್ವಿತ ಪಕ್ಷಾತೀತವಾಗಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ನಾನಾದರೂ ಭಾವಿಸ್ತೇನೆ ನಮ್ಮ ಚೋಳೇನಹಳ್ಳಿ ಸೊಸೈಟಿ ಅಭಿವೃದ್ಧಿ ಅತ್ತ ಸಾಗ್ತಾ ಇದೆ. ಯಾಕೆಂದರೆ ಮೊದಲು ಆರ್ಥಿಕವಾಗಿ 15-20 ವರ್ಷಗಳ ಹಿಂದೆ ಬಹಳ ಆರ್ಥಿಕವಾಗಿ ತುಂಬ ತೊಂದರೆಯಲ್ಲಿತ್ತು. ಇವತ್ತು ನಾವು 7 ಕೋಟಿ 80 ಲಕ್ಷ ರೂಪಾಯಿ KCC ಸಾಲ, 3 ಕೋಟಿ MTL ಸಾಲ, 60 ಲಕ್ಷ ಶ್ರೀಶಕ್ತಿ ಸಂಘಗಳಿಗೆ ಸಾಲ, 55 ಲಕ್ಷ ಹೈನುಗಾರಿಕೆ, ಸುಮಾರು 11.5 ಕೋಟಿಗೂ ಹೆಚ್ಚು ಸಾಲವನ್ನು ನೀಡಿರ್ತಕ್ಕಂಥ ಕೆಲಸವನ್ನು ನಮ್ಮ ಸೊಸೈಟಿ ಕೂಡ ಮಾಡಿದೆ. ಅತ್ಯಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಇಷ್ಟು ದೊಡ್ಡ ಮಟ್ಟದ ನಾವು ಸಾಲ ಕೊಡಲಿಕ್ಕೆ ಪ್ರಿಯ ಶಾಸಕರಾದಂಥ ಬಾಲಕೃಷ್ಣರವರು ತುಂಬ ಸತತವಾಗಿ 4 ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. 1 ಬಾರಿ ಅಧ್ಯಕ್ಷರಾಗಿ ಕೆಲಸ ಮಾಡಿ ಅವರು ಬಹಳಷ್ಟು ಅನುಭವವನ್ನು ಹೊಂದಿದ್ದಾರೆ. ಅವರು ಆ ನಿರ್ದೇಶಕರಾದ ಮೇಲೆ ಇಡೀ ಚನ್ನರಾಯಪಟ್ಟಣ ತಾಲೂಕಿಗೆ ಸುಮಾರು 330 ಕೋಟಿ ಸಾಲವನ್ನು ನೀಡಿರ್ತಕ್ಕಂಥದ್ದು ಹಾಸನ ಜಿಲ್ಲೆಯಲ್ಲಿ ನಾವು ನಮ್ಮ ತಾಲೂಕು ಪ್ರಥಮ ಸ್ಥಾನದಲ್ಲಿದೆ ಅಂತಕ್ಕಂಥದ್ದನ್ನು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ, ಹಾಗಾಗಿ ಬಾಲಕೃಷ್ಣರವ್ರಿಗೆ ನಾನು ಈ ವಿಚಾರದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಸೊಸೈಟಿ ಅಂದರೆ ರೈತರು, ರೈತರು ಅಂದರೆ
ನೂತನ ಅಧ್ಯಕ್ಷ ಎಎಂ ಮಧು ಮಾತನಾಡಿ, ಚೋಳೇನಹಳ್ಳಿ ಕೃಷಿಪತ್ತಿನ ಸಹಕಾರ ಸಂಘಕ್ಕೆ ಹಿಂದೆ ಅಧ್ಯಕ್ಷರಾಗಿದ್ದವರೆಲ್ಲ ಸಂಘವನ್ನ ಅಭಿವೃದ್ಧಿಯತ್ತ ಮುನ್ನಡೆಸಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನ, ಸಲಹೆಯನ್ನ ಪಡೆದು ಸಂಘವನ್ನ ನಡೆಸಿಕೊಂಡು ಹೋಗುವುದರ ಜೊತೆಗೆ ನಮ್ಮ ನಾಯಕರಾದ ತಾಲೂಕಿನ ನೀರಾವರಿ ಹರಿಕಾರ ಭಗೀರಥ ಬಾಲಕೃಷ್ಣರವರಿಂದ ಹೆಚ್ಚಿನ ಅನುದಾನ ತಂದು ರೈತರಿಗೆ ಮತ್ತಷ್ಟು ಸಾಲ ನೀಡುವ ಮೂಲಕ ರೈತರ ಆರ್ಥಿಕತೆಯನ್ನು ಬಲಗೊಳಿಸಲಾಗುವುದು ಎಂದರು.
ಸಹಕಾರಕ್ಕೆ ನನಗೆ ಅಧ್ಯಕ್ಷ ಮಾಡಿದಂಥ ಜನಪ್ರಿಯ ಶಾಸಕರು ಬಾಲಣ್ಣ ಅವರು ಮತ್ತು ಪುರುಷೋತ್ತಮನವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಆಮೇಲೆ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿರೋ ಎಲ್ರಿಗೂ ಸಹ, ನಮ್ಮ ಪಂಚಾಯತಿ ಏನು ಈ ಸೊಸೈಟಿ ವ್ಯಾಪ್ತಿ ಬರ್ತದೋ ಎಲ್ಲರೂ ಸಹ ಅವ್ರಿಗೆ ಧನ್ಯವಾದ ಕೇಳ್ತೀನಿ. ರೈತರುಗಳಿಗೆ ಬಂದವರಿಗೆ ನಾನು ಯಾವ ಚುನಾವಣೆ ಇರ್ತೀನಿ. ಯಾವುದೇ ಕಾರಣಕ್ಕೆ ಬಂದು, ಯಾವ ಸಮಯ ಸಂದರ್ಭ ಬಂದರೂ ನನಗೆ ಎಷ್ಟೊತ್ತಿನಾದ್ರು ಫೋನ್ ಮಾಡಿ ಜೊತೆ ಇರಬೇಕು ರೈತರಿಗೋಸ್ಕರ.
ಬಂದು ಇದು ಮಾಡಿ.
ಪಟ್ಟಣದಲ್ಲಿನ ನಲ್ವತ್ತೋಡಿ ಶ್ರೀ ರಾಮಭಕ್ತ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ನವೆಂಬರ್ 30ರಿಂದ ಆರಂಭವಾಗಿ ಡಿಸೆಂಬರ್ 2ನೇ ತಾರೀಖಿನವರೆಗೂ 27ನೇ ವರ್ಷದ ಅದ್ದೂರಿ ಹನುಮ ಜಯಂತಿ ಮಹೋತ್ಸವ ನಡೆಯಲಿದೆ. ಪಟ್ಟಣದ ಕೇಂದ್ರ ಸ್ಥಾನದಲ್ಲಿರುವ ನಲ್ವತ್ತೋಡಿ ಆಂಜನೇಯ ಸ್ವಾಮಿ ಎಲ್ಲರ ಪ್ರಮುಖ ಆಕರ್ಷಣೆ. ಈ ದೇವಾಲಯದ ಉಸ್ತುವಾರಿ ಹೊತ್ತಿರುವ ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘವು 2 ದಶಕಗಳಿಂದಲೂ ಅದ್ದೂರಿ ಹನುಮ ಜಯಂತಿ ಆಚರಣೆ ಮಾಡುತ್ತಾ ಬಂದಿದ್ದು, ಪ್ರಸಕ್ತ ವರ್ಷ 27ನೇ ವರ್ಷದ ಆಚರಣೆಗೆ ಮುಂದಾಗಿ ಪಟ್ಟಣವನ್ನೆಲ್ಲ ವಿದ್ಯುತ್ ದೀಪಾಲಂಕಾರದೊಂದಿಗೆ ಕಂಗೊಳಿಸಲಾಗಿದೆ. 3 ದಿನಗಳು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಮೊದಲ ದಿನವಾದ ನವೆಂಬರ್ 30ರ ಭಾನುವಾರದಂದು ಭಕ್ತಿಯಿಂದ ಭಗವಂತನೆಡೆಗೆ ಕಾರ್ಯಕ್ರಮದಡಿ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ನಿರಂತರವಾಗಿ 18 ವಿವಿಧ ತಂಡಗಳ ಭಾಗವಹಿಸುವಿಕೆಯಲ್ಲಿ ಅಖಂಡ ಭಜನಾ ಕಾರ್ಯಕ್ರಮ ಮತ್ತು ಸ್ವಾಮಿಯವರಿಗೆ ಪಂಚಾಮೃತಾಭಿಷೇಕ, ವಸ್ತ್ರ ಅಲಂಕಾರ ನೆರವೇರಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀಮತಿ ಕುಸುಮಾ ಬಾಲಕೃಷ್ಣ ಮತ್ತು ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ನೆರವೇರಿಸಲಿದ್ದಾರೆ. ಎರಡನೇ ದಿನವಾದ ಸೋಮವಾರದಂದು ಬೆಳಗ್ಗೆ ಸ್ವಾಮಿಯವರಿಗೆ ಸುಪ್ರಭಾತ, ಪಂಚಾಮೃತಾಭಿಷೇಕ, ಬೆಣ್ಣೆ ಅಲಂಕಾರ ಮತ್ತು 9 ಗಂಟೆಗೆ ರಾಮತಾರಕ ಹೋಮ, 12 ಗಂಟೆಗೆ ಪೂರ್ಣಾಹುತಿ ಮತ್ತು ಮಹಾಮಂಗಳಾರತಿ ಹಾಗೂ ತೀರ್ಥಪ್ರಸಾದ ವಿನಿಯೋಗವಿದ್ದು, ಮಧ್ಯಾಹ್ನ 12:30ಕ್ಕೆ ಅನ್ನ ಸಂತರ್ಪಣೆ ನಡೆಸಿ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ದಾನಿಗಳಿಗೆ ಸನ್ಮಾನ ಸಮಾರಂಭವಿರುತ್ತದೆ. ನಂತರ ಚಂದನ ಟಿವಿಯ ಗಾನಗಾರುಡಿ ಖ್ಯಾತಿಯ ಕಡಬಗೆರೆ ಮುನಿರಾಜುರವರಿಂದ ಜಾನಪದ ಸಂಭ್ರಮ ಕಾರ್ಯಕ್ರಮವಿರುತ್ತದೆ. ಅಂತಿಮ ದಿನವಾದ ಮಂಗಳವಾರದಂದು ಸ್ವಾಮಿಯವರಿಗೆ ಬೆಳಗ್ಗೆ ಪಂಚಾಮೃತಾಭಿಷೇಕ ನೆರವೇರಿಸಿ ರಜತ ಕವಚಧಾರಣೆ, ವಿಶೇಷ ಪುಷ್ಪಾಲಂಕಾರದೊಂದಿಗೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗವಿದ್ದು, ಅಂದು ವಿಶೇಷವಾಗಿ ಶ್ರೀರಾಮಭಕ್ತ ಆಂಜನೇಯ ಸ್ವಾಮಿಯವರ ವೈಭವದ ಉತ್ಸವ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನಡೆಯಲಿದೆ. ಉತ್ಸವದಲ್ಲಿ ಮಂಗಳೂರಿನ ಧರ್ಮಶಾಸ್ತ್ರ, ಚಂಡೆ ಬಳಗ ಕಲಾ ತಂಡ, ನಾಯಂಡಿ ಈ ಭೂಮಿ ಡೋಲ್ ಸೆಟ್, ಮಂಡ್ಯ ಪೂಜಾ ಕುಣಿತ ಹಾಗೂ ಆಂಜನೇಯ ಸ್ವಾಮಿ ವೇಷಧಾರಿ ಮತ್ತು ಗೊಂಬೆಗಳ ಮೆರವಣಿಗೆ ಇರಲಿದೆ ಎಂದು ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
27ನೇ ವರ್ಷದ ಅಂಗವಾಗಿ ಹನುಮ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈ ದಿವಸ ನಾಳೆ 8 ಗಂಟೆಗೆ ಪ್ರಪ್ರಥಮವಾಗಿ ಅಖಂಡ ಭಜನೆ ಪ್ರಾರಂಭವಾಗ್ತದೆ. ಅದಾದಮೇಲೆ ಸೋಮವಾರ 1 ಗಂಟೆಗೆ ಅನ್ನದಾನ, 12:30ರಿಂದ ಅನ್ನದಾನ ಸ್ಟಾರ್ಟ್ ಆಗುತ್ತೆ. ಸಂಜೆ ಇತರ ಇತರ ಕಾರ್ಯಕ್ರಮಗಳಿರ್ತದೆ. ಹೋಮ ಮಾಮೂಲಿ ವರ್ಷ ಏನು ಮಾಡ್ತೀವಿ ಅದೇ ರೀತಿ ಹೋಮ ಎಲ್ಲ ಮಾಡ್ತೀವಿ. ಮಂಗಳವಾರ ರೋಡ್ ಶೋ ಉತ್ಸವ ಇರ್ತದೆ. ಹಾಗಾಗಿ ಸಂಜೆ ಆರ್ಕೆಸ್ಟ್ರಾ ಸ್ಟೇಜ್ ಕಾರ್ಯಕ್ರಮವಾಗಿ ಅತಿಥಿಗಳಿಗೆ, ಮುಖ್ಯ ಅತಿಥಿಗಳಿಗೆ ಸ್ಟೇಜ್ ಕಾರ್ಯಕ್ರಮ ಇರ್ತದೆ. ಆ ರೀತಿ ಯಾವುದೇ ಥರದ ಇಲ್ಲಿ ಒಂದು ಅಡಚಣೆ ಇಲ್ಲದಂಗೆ ಪ್ರತಿ ವರ್ಷ ಏನು ಮಾಡ್ಕೊಂಡು ಹೋಗ್ತೀವಿ ಆ ರೀತಿ ಕಾಸ್ಟ್ಯಾಂಡಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಕಾಮಿಡಿ ನಮ್ಮ ಮಿಮಿಕ್ರಿ ಆನಂದು ಗೋಪಿ ಅವ್ರದ್ದು ಕಾರ್ಯಕ್ರಮ ಇರ್ತದೆ. ಮಂಜು ಉಲ್ಬರ್ತಿ ಅವ್ರದ್ದು ಕೂಡ ಆರ್ಕೆಸ್ಟ್ರಾ ಇರ್ತದೆ. ಹಾಗಾಗಿ ಏನು ವರ್ಷ ವರ್ಷ ನಾವು ಈ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಹೋಗ್ತೀವಿ, ಅದೇ ರೀತಿ ಶಾಂತಿಯುತವಾಗಿ ನಡ್ಸ್ಕೊಂಡು ಹೋಗಿ ಎಲ್ಲ ನಮ್ಮ ನಗರದ ಬಂಧುಗಳು ಶಾಂತಿಯುತವಾಗಿ ಎಲ್ಲ ಬಂದು ಸಹಾಯ ಸಪೋರ್ಟನ್ನು ಮಾಡ್ತಾರೆ. ಎಲ್ಲರೂ ಕೂಡ ಪ್ರತಿ ವರ್ಷ ಇದೇ ರೀತಿ ನಾವು ಮಾಡ್ಕೊಂಡು ಹೋಗ್ತೀವಿ. ಎಲ್ಲರ ಜನರ ಸಹಕಾರ, ಈ ಪಟ್ಟಣದ ಸಹಕಾರ, ನಾಗರಿಕರ ಸಹಕಾರ, ಅಕ್ಕಪಕ್ಕದ ಗ್ರಾಮಸ್ಥರ ಸಹಕಾರ ಎಲ್ಲ ಪ್ರತಿ ವರ್ಷ ಇರುತ್ತೆ.
ಪಟ್ಟಣದ ಬಾಗೂರು ರಸ್ತೆಯಲ್ಲಿನ ಆಟೋ ನಿಲ್ದಾಣಕ್ಕೆ ಜೈ ಭೀಮ್ ಆಟೋ ನಿಲ್ದಾಣ ಎಂಬ ಬೋರ್ಡ್ ಹಾಕಿದ್ದಕ್ಕೆ ಸ್ಥಳೀಯ ನಿವಾಸಿ ಡಾಕ್ಟರ್ ಪವನ್ ಮತ್ತವರ ಪತ್ನಿ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿದ್ದಾರೆ ಎಂದು ಆರೋಪಿಸಿ ದೂರು ನೀಡಲು ಬಂದಿದ್ದು, ನಗರ ಠಾಣೆ ಪಿಎಸ್ಐ ರವರು ದೂರು ಸ್ವೀಕರಿಸದ ಕಾರಣ ಜೈ ಭೀಮ್ ಆರ್ಮಿ ಸಂಘಟನೆ ಸೇರಿ ವಿವಿಧ ದಲಿತ ಪರ ಸಂಘಟನೆಗಳು ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸಿದರು. ಪಟ್ಟಣದ ಬಾಗೂರು ರಸ್ತೆಯಲ್ಲಿನ ಜೈಭೀಮ್ ಸರ್ಕಲ್ನಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಇರುವ ಆಟೋ ನಿಲ್ದಾಣಕ್ಕೆ ಇದೀಗ ಜೈಭೀಮ್ ಆಟೋ ನಿಲ್ದಾಣವೆಂದು ನಾಮಕರಣ ಮಾಡಿ ಬೋರ್ಡ್ ಹಾಕಿದ್ದನ್ನು ವಿರೋಧಿಸಿ ಸ್ಥಳೀಯ ನಿವಾಸಿ ಡಾಕ್ಟರ್ ಪವನ್ ಮತ್ತವರ ಪತ್ನಿ ಮೀನಾ, ನರ್ಸ್ ರಾಜಲಕ್ಷ್ಮಿ ಮತ್ತಾಕೆಯ ಮಗ ಮನು ಸೇರಿ ಬೋರ್ಡ್ ಹಾಕಿದ್ದಕ್ಕೆ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿದ್ದಾರೆ ಎಂದು ಸ್ಥಳೀಯ ನಿವಾಸಿಗಳಾದ ಅನಿಲ್ ಕುಮಾರ್ ಮತ್ತು ಶ್ರೀನಿವಾಸ್ ಎಂಬುವರು ನಗರ ಠಾಣೆಗೆ ದೂರು ನೀಡಲು ಆಗಮಿಸಿದ ವೇಳೆ ಪಿಎಸ್ಐ ಮಲ್ಲಪ್ಪನವರು ದೂರು ಸ್ವೀಕರಿಸದೆ ಸೌಜನ್ಯಯುತವಾಗಿ ನಡೆದುಕೊಳ್ಳದೆ ನಾನು ದೂರು ಸ್ವೀಕರಿಸುವುದಿಲ್ಲ, ಬೇಕಿದ್ದಲ್ಲಿ ಮೇಲಾಧಿಕಾರಿಗಳಿಗೆ ಕೊಡಿ ಎಂದು ಉಡಾಫೆತನ ತೋರಿಸಿ ಎದುರು ದೂರುದಾರರಾದ ಡಾಕ್ಟರ್ ಪವನ್ ರಿಂದ ತಮ್ಮ ಪತ್ನಿಯ ಮೇಲೆ ಹಲ್ಲೆಯಾಗಿದೆ ಎಂಬುದಾಗಿ ನೀಡಿರುವ ದೂರನ್ನ ಸ್ವೀಕರಿಸಿದ್ದಾರೆ ಎಂದು ಆರೋಪಿಸಿ ಜೈಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ ಪ್ರಸನ್ನರವರ ನೇತೃತ್ವದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು, ಮುಸ್ಲಿಂ ಮುಖಂಡರು ಸೇರಿ ನ್ಯಾಯಕ್ಕಾಗಿ ಪೊಲೀಸ್ ಠಾಣೆ ಎದುರು ಮೌನ ಪ್ರತಿಭಟನೆ ನಡೆಸಿದರು. ಈ ಕುರಿತಾಗಿ ಮಾತನಾಡಿದ ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷ ಮಂಜು ಹಿರೇಬಿಳ್ತಿ, ಸಾರ್ವಜನಿಕ ಜಾಗದಲ್ಲಿ ಆಟೋ ನಿಲ್ದಾಣ ಮಾಡಿಕೊಂಡು ಜೈಭೀಮ್ ಆಟೋ ನಿಲ್ದಾಣವೆಂದು ಹಾಕಿದ ಬೋರ್ಡನ್ನು ವಿರೋಧಿಸಿ ಡಾಕ್ಟರ್ ಪವನ್ ರವರು ಪಾನಮತ್ತರಾಗಿ ಇತರೆ ನಾಲ್ವರೊಂದಿಗೆ ಸೇರಿ ಡಾಕ್ಟರ್ ಅಂಬೇಡ್ಕರ್ ರವರ ಭಾವಚಿತ್ರವಿರುವುದನ್ನು ವಿರೋಧಿಸಿ ಗಲಾಟೆ ಮಾಡಿದ್ದಾರೆ. ಮನುವಾದಿ ಮನಸ್ಥಿತಿ ಹೊಂದಿ ನಮ್ಮ ಸ್ನೇಹಿತರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಇವರ ವಿರುದ್ಧ ದೂರು ನೀಡಲು ಹೋದಾಗ ನಗರ ಠಾಣೆ ಪಿಎಸ್ಐ ಮಲ್ಲಪ್ಪನವರ ಅಸಡ್ಡೆ ತೋರಿದ್ದಾರೆ. ಕೇಳಲು ಹೋದ ನಮ್ಮ ಮುಖಂಡರಿಗೆ ಕನಿಷ್ಠ ಗೌರವವನ್ನು ತೋರಿಲ್ಲ ಎಂದು ಆರೋಪಿಸಿದರು. ಜಿಲ್ಲಾಧ್ಯಕ್ಷ ಪ್ರಸನ್ನ ಮಾತನಾಡಿ, ದೂರು ಸ್ವೀಕರಿಸದೆ ಎಸ್ಐರವರು ನಾನು ದೂರು ತಗೊಳ್ಳಲ್ಲ, ಮೇಲಾಧಿಕಾರಿಗಳಿಗೆ ಬೇಕಿದ್ದರೆ ಹೇಳಿ ಎನ್ನುವ ಬೇಜವಾಬ್ದಾರಿ ಅಧಿಕಾರಿ ಇಲ್ಲಿಂದ ಎತ್ತಂಗಡಿ ಆಗಬೇಕು. ಸಾರ್ವಜನಿಕರಿಂದ ದೂರು ಸ್ವೀಕರಿಸದ ಮನಸ್ಥಿತಿ ಇರುವ ಅಧಿಕಾರಿ ವಿರುದ್ಧ ಕ್ರಮವಾಗಬೇಕು ಮತ್ತು ನಮ್ಮ ದೂರನ್ನ ಮೇಲಾಧಿಕಾರಿಗಳಾದ ಎಸ್ಐರವರು ಆಗಮಿಸಿ ಪಡೆಯಬೇಕು. ಅಲ್ಲಿಯವರೆಗೂ ಧರಣಿ ನಿಲ್ಲದು ಎಂದು ಪಟ್ಟು ಹಿಡಿದರು. ಅಂತಿಮವಾಗಿ ಡಿವೈಎಸ್ಪಿಯವರು ಡಾಕ್ಟರ್ ಪವನ್ ಮತ್ತಿತರರ ವಿರುದ್ಧ ಪ್ರಕರಣ ದಾಖಲಿಸಿಕೊಳ್ಳುವುದು ಮತ್ತು ಪಿಎಸ್ಐ ಮತ್ತು ಸಿಪಿಐರವರ ವಿರುದ್ಧ ಕ್ರಮಕ್ಕೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ 10 ದಿನದೊಳಗೆ ಉತ್ತರ ನೀಡುವುದಾಗಿ ಆಶ್ವಾಸನೆ ನೀಡಿದ ನಂತರ ಪ್ರತಿಭಟನಾಕಾರರು ಧರಣಿ ಹಿಂಪಡೆದು 10 ದಿನದೊಳಗೆ ನಮಗೆ ಸೂಕ್ತ ನ್ಯಾಯ ಸಿಗದಿದ್ದರೆ ಮತ್ತೆ ಧರಣಿ ಕೂರುವುದಾಗಿ ಎಚ್ಚರಿಸಿ ಧರಣಿ ಕೈಬಿಟ್ರು. ಈ ವೇಳೆ ವಿವಿಧ ದಲಿತ ಸಂಘಟನೆಗಳ ಮುಖಂಡರಾದ ಕೆಎನ್ ನಾಗೇಶ್, ಮಂಜು ಮಾದಿಹಳ್ಳಿ, ಬಾಲು ನಾಗಸಮುದ್ರ, ಕುರುವಂಕ ಮಂಜುನಾಥ್, ಕುಂಬಾರಹಳ್ಳಿ ರವಿ, ಕೆಬಿ ಸತೀಶ್, ಜಾವಿದ್ ಪಾಷಾ, ಪರ್ವೇಜ್ ಪಾಷಾ, ಇಮ್ರಾನ್, ಸೋಮಶೇಖರ್, ರಾಜ್ಕುಮಾರ್ ಸೇರಿ ಇತರರು ಇದ್ದರು. ಅಂತಿಮವಾಗಿ ಡಿವೈಎಸ್ಪಿಯವರು ಡಾಕ್ಟರ್ ಪವನ್ ಮತ್ತಿತರರ ವಿರುದ್ಧ ಪ್ರಕರಣ ದಾಖಲಿಸಿಕೊಳ್ಳುವುದು ಮತ್ತು ಪಿಎಸ್ಐ ಮತ್ತು ಸಿಪಿಐರವರ ವಿರುದ್ಧ ಕ್ರಮಕ್ಕೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ 10 ದಿನದೊಳಗೆ ಉತ್ತರ ನೀಡುವುದಾಗಿ ಆಶ್ವಾಸನೆ ನೀಡಿದ ನಂತರ ಪ್ರತಿಭಟನಾಕಾರರು ಧರಣಿ ಹಿಂಪಡೆದು 10 ದಿನದೊಳಗೆ ನಮಗೆ ಸೂಕ್ತ ನ್ಯಾಯ ಸಿಗದಿದ್ದರೆ ಮತ್ತೆ ಧರಣಿ ಕೂರುವುದಾಗಿ ಎಚ್ಚರಿಸಿ ಧರಣಿ ಕೈಬಿಟ್ರು. ಈ ವೇಳೆ ವಿವಿಧ ದಲಿತ ಸಂಘಟನೆಗಳ ಮುಖಂಡರಾದ ಕೆಎನ್ ನಾಗೇಶ್, ಮಂಜು ಮಾದಿಹಳ್ಳಿ, ಬಾಲು ನಾಗಸಮುದ್ರ, ಕುರುವಂಕ ಮಂಜುನಾಥ್, ಕುಂಬಾರಹಳ್ಳಿ ರವಿ, ಕೆಬಿ ಸತೀಶ್, ಜಾವಿದ್ ಪಾಷಾ, ಪರ್ವೇಜ್ ಪಾಷಾ, ಇಮ್ರಾನ್, ಸೋಮಶೇಖರ್, ರಾಜ್ಕುಮಾರ್ ಸೇರಿ ಇತರರು ಇದ್ದರು.
ವಿರೋಧಿಸ್ತಾರೆ. ಅದ್ರ ಬದಲು ನೀವು ಒಳಗೆರಮ್ಮ ಹಾಕೊಳ್ಳಿ, ಲಕ್ಷ್ಮೀದೇವಿ ಹಾಕೊಳ್ಳಿ, ಹನುಮಂತರ ಯಾವ್ದನ್ನಾರು ಹಾಕೊಳ್ಳಿ, ಅಂಬೇಡ್ಕರ್ ಬೇಡ ಅಂತ ಹೇಳ್ತಾರೆ. ಅಂದ್ರೆ ಇವ್ರು ಸಂವಿಧಾನ ವಿರೋಧಿ, ಅಂಬೇಡ್ಕರ್ ವಿರೋಧಿಗಳು. ಅಂಬೇಡ್ಕರ್ ಒಂದು ಸಮುದಾಯಕ್ಕಲ್ಲ. ಅದಾಗುತ್ತೆ ನಮ್ಮ ಭೀಮಾರ್ಮಿ ಪದಾಧಿಕಾರಿಗಳು ಇನ್ನುಳಿದ ಎಲ್ಲ ಸಂಘಟನೆಯವರು ಹೋಗಿ ಮೊನ್ನೆ ಸರಿ ಮಾಡಿ ಬಂತಾರೆ. ಮತ್ತೆ ನಿನ್ನೆ ಸಂಜೆ ಅದೇ ಥರದ ಗಲಾಟೆ ಆಗಿ ಅವ್ರು ಬೋರ್ಡ್ನ ಕಿತ್ತಾಕಕ್ ನೋಡ್ತಾರೆ. ಆ ಕಿತ್ತಾಕಕ್ ಹೋದಾಗ ನಮ್ಮ ಎಲ್ಲ ಭೀಮಾರ್ಮಿಯವರು ಮತ್ತೆ ಅಲ್ಲಿದ್ದಂಥ ಮುಖಂಡರುಗಳೆಲ್ಲ ಸೇರಿ, ಇಲ್ಲ ಅಂಬೇಡ್ಕರ್ ಏನು ಒಂದು ಸಮುದಾಯಕ್ಕಲ್ಲ, ಅವರು ಎಲ್ಲ ಸಮುದಾಯದವರು, ನೀವು ಯಾಕೆ ವಿರೋಧಿಸ್ತಾ ಇದೀರಾ ಅಂತ ಹೇಳಿ ಆ ಡಾಕ್ಟ್ರು ಮತ್ತೆ ಅಲ್ಲಿ ಅವ್ರ ಡಾಕ್ಟ್ರು ಪತ್ನಿ ಇನ್ನು ಇತರ ಇನ್ನೊಂದು ಐದಾರು ಜನ ಹೆಂಗಸರುಗಳು ಹೇಳ್ತಾರೆ. ಆ ಕೇಳ್ಕೊಳ್ತಿದ್ದ ಸಂದರ್ಭದಲ್ಲಿ ಆವೇಶಕ್ಕೊಳಗಾಗಿ ಆ ಡಾಕ್ಟ್ರು ವಿಡಿಯೋ ಅವರೇ ಸ್ಟಾರ್ಟ್ ಮಾಡ್ಕೊಂಡು ನನ್ನ ಹೆಂಡತಿ ಹಿಡಿದು ಎಳ್ದಾಡಕ್ ಬಂದ್ರು. ಹಂಗ್ ಮಾಡಿ ಹಿಂಗ್ ಮಾಡಿ ಸೂಳೆ ಮಕ್ಕಳ ನೀವು ಅಂತ ಹೇಳಿ ತುಂಬಾ ಕೆಟ್ಟ ಕೆಟ್ಟದಾಗಿ ಬೈದಿದ್ದಾರೆ ವಿಡಿಯೋದಲ್ಲಿ. ಆ ವಿಡಿಯೋ ಎಲ್ಲ ಬೈದಾದ್ಮೇಲೆ ಅದನ್ನೆಲ್ಲ ಮಾಡ್ಕೊಂಡು ನಮ್ಮ ಸಂಘಟನೆಯವರು ಬರ್ತಾರೆ. ಇನ್ಸ್ಪೆಕ್ಟರ್ ಸ್ಟೇಷನ್ಗೆ ಸುಮಾರು ರಾತ್ರಿ 8:30 ಸಮಯದಲ್ಲಿ. ಅವಾಗ ಕರ್ತವ್ಯದಲ್ಲಿದ್ದಂಥ PSI ಮಲ್ಲಪ್ಪರವರು, ಏಯ್ ನಾನು ನಿಮ್ಮ ದೂರು ತಾಳಲ್ಲ ರೀ, ನೀವೇನು ಪರ್ಮಿಷನ್ ತಗೊಂಡಿದ್ದೀರಾ, ಹೋಗಿ ಹೋಗ್ರಿ ಪುರಸಭೆಯಲ್ಲಿ ಕೇಳ್ಕೊ ಬರೋದ್ರಿ ಅಂತೇಳಿ ಇವ್ರನ್ನ ಬೈದು ಕಳಿಸ್ಕೊಡ್ತಾರೆ. ಅದಾದ್ಮೇಲೆ ಇವರು ನಮಗೆ ಕಾಲ್ ಮಾಡ್ತಾರೆ, ಆಯ್ತ್ರಪ್ಪ ಇಷ್ಟೊತ್ತಿನಲ್ಲಿ ಏನು ಬೇಡ, ನಾವೆಲ್ಲ ಬೆಳಗ್ಗೆ ಬರ್ತೀವಿ ಮಾತಾಡೋಣ ಅಂತೇಳಿ ಸುಮ್ಮನೆ ಆಗ್ತೀವಿ. ಇವ್ರುಗಳು ಹೋದ್ಮೇಲೆ ಆ ಡಾಕ್ಟ್ರು ಬರ್ತಾರೆ, ನನ್ನ ಹೆಂಡ್ತಿನ ಹಿಡಿದು ಎಳೆದಾಡಿ ರೇಪ್ ಮಾಡಕ್ ಬಂದ್ರು ಅಂತೇಳಿ ಅವರು ಏನೋ ಕೊಟ್ಟಿದ್ದಾರಂತೆ, ನಾವು ಓದಿಲ್ಲ ಸರ್. ಅವ್ರು ಕೊಟ್ಟಂಥ ಸಂದರ್ಭದಲ್ಲಿ ಇವ್ರು ಇಶ್ಯೂ ಮಾಡ್ತಾರೆ ಅರ್ಜಿನ, ನಮ್ಮ ಹುಡುಗರನ್ನ ಬೈಕ್ ಕಳಿಸ್ತಾರೆ. ಇದಾದ್ಮೇಲೆ ನಾವು ನಮ್ಮ ನಾಗಣ್ಣ, ನಮ್ಮ ಬಾಲು ಎಲ್ಲ ನಾವೆಲ್ಲ ಲೀಡರ್ಗಳು ಫಸ್ಟ್ ಇಲ್ಲಿ ಬಂದ್ವಿ, ಸ್ಥಳಕ್ಕೆ ಹೋದ್ವು, ಅಲ್ಲಿ ನೋಡೋಣ ಏನಾಗಿದೆ ಅಂತ. ಅದು ಸಾರ್ವಜನಿಕ ಆಸ್ತಿ, ಯಾರ ಮನೆಯ ಪಕ್ಕದಲ್ಲಾಗ್ಲಿ ಖಾಸಗಿ ಸ್ವತ್ತಿನಲ್ಲಿ ಆಗಲಿ, ಅದರಿಂದ ಯಾವ ಸಾರ್ವಜನಿಕರಿಗೂ ತೊಂದರೆ ಆಗ್ತಾ ಇಲ್ಲ. ನಾವು ಎಲ್ಲ ನೋಡ್ಕೊಂಡು ಆಯ್ತು ಆಯ್ತು ಬನ್ನಿ ಸಬ್ ಇನ್ಸ್ಪೆಕ್ಟ್ರಿಗೆ ಮಾತಾಡೋಣ, ಯಾಕೆ ದೂರು ತಗೊಳ್ಳಿಲ್ಲ ಅಂದ್ರು ಅಂತ ಕೇಳಲಿಕ್ಕೆ ಎಲ್ಲರೂ ಬಂದ್ವಿ. ಎಲ್ಲರೂ ಬಂದಂಥ ಟೈಮಲ್ಲಿ ನಮ್ಮ ಹುಡುಗ ವಿಡಿಯೋ ಮಾಡ್ತಿದ್ದ, ವಿಡಿಯೋ ಮಾಡಬಾರ್ದು ಅಂದ್ಬಿಟ್ಟು ವೆಹಿಕಲ್ ಇದು ಮಾಡ್ತಿದ್ದ.
ಇಷ್ಟು ಹೊತ್ತು ಸಮಾಧಾನವಾಗಿ ವರ್ತಿಸಿರೋದಕ್ಕೆ ಮೊದಲನೇದಾಗಿ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತೀವಿ. ನಾ ತಿಳಿದ ಹಾಗೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ನಮ್ಮ ಅನೇಕ ನಾಯಕರು ಯಾರಿದ್ದಾರೆ ಅವ್ರು ಯಾರೂ ಆತರ ಪಡುವಂಥವರಲ್ಲ. ಅವರು ಸಾರ್ವಜನಿಕವಾಗಿ ಮಾತಾಡ್ತಾರೆ, ಅವರ ರೈಟನ್ನು, ಅವರ ಹಕ್ಕನ್ನು ಧೈರ್ಯವಾಗಿ ಕೇಳ್ತಾರೆ. ಇದು ನನಗೆ ಚೆನ್ನಾಗಿ ಗೊತ್ತು. ಮತ್ತೆ ಅದಕ್ಕೆ ಏನಾದರೂ ಅಧಿಕಾರಿಗಳು ಏನಾದರೂ ಹೇಳ್ತು ಅದು ಈಗಲ್ಲ ಹೀಗೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಸ್ಪಂದಿಸುವಂಥ ಮನಸ್ಸಿರೋರು ನಮ್ಮ ಚನ್ನರಾಯಪಟ್ಟಣ ನಾಯಕರು. ಅದರಲ್ಲೇನು ಎರಡು ಮಾತಿಲ್ಲ. ಯಾಕೆಂದರೆ ನಾನು ಇವಾಗಂತಲ್ಲ, ಈ ಹಿಂದೆನೂ ನಾನು ನೋಡಿದ್ದೀನಿ, ನಮ್ಮ ಎಲ್ಲ ನಾಯಕರಿಗೂ ಗೊತ್ತು.
10 ವರ್ಷದಿಂದ.
ನಾನು ಹಿಂದೆ ಇಂಥ ಸಮಸ್ಯೆಗಳು ಎಷ್ಟೆಲ್ಲ ಬಂದಿದೆ, ಇದು ಸಮಸ್ಯೆನೇ ಅಲ್ಲ, ಹಿಂದೆ ಬಹಳಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳನ್ನೇ ಈ ಕೂತಿದ್ದ ಜಾಗದಲ್ಲೇ ಬಗೆಹರಿಸಿದಂಥ ಇನ್ಸಿಡೆಂಟು ನಾಗೇಶ, ರಂಗಪ್ಪ ಎಲ್ಲ, ಮಂಜು ಎಲ್ಲ ಇದ್ದಾರೆ.
ಹೌದು ಹೌದು, ಸರ್ಕಾರಿ ಇನ್ಸ್ಪೆಕ್ಟರ್ ಆಗಿದ್ದಾರೆ ಬಿಡಿ ಸರ್.
ಅದು ಈಗ ಅದು ಕೆಲವು ಬಾಲು ಅವರೆಲ್ಲ ಬಹಳ ದೊಡ್ಡವರು ಅವಾಗ,
ಹೌದು ಸರ್.
ಹೌದು.
ಈಗ ಅವರು ಅಲ್ಲಿಗೆ. ಸೊ ಎನಿವೆ, ಯಾರೇ ಬರಲಿ, ನಮ್ಮ ನಾಯಕರುಗಳು ಯಾವಾಗಲೂ ಅಷ್ಟೇ ಅವರ ಹಕ್ಕನ್ನು ಮಂಡಿಸ್ತಾರೆ. ಈ ವಿಷಯ
ಇವ್ರು ಮಾಡೋ ತಪ್ಪು ನಿಮ್ ತಲೆ ತಂದು ಕಟ್ತಾರೆ. ನೀವು ಕಠಿಣವಾಗಿ ಕ್ರಮ ತಗೊಳ್ಳಿ ದಯಮಾಡಿ. ಇದನ್ನ ಮಾತಾಡಿ ಹೇಳಿ.
ಅಲ್ಲ, ಮಾತಾಡ್ಲಿ ಸಾಹೇಬ್ರು, ಮಾತಾಡ್ಲಿ ಮಾತಾಡ್ಲಿ.
ಈಗೇನು ನಿನ್ನೆ
ಹಾ,
ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿದೆ. ಅದು ಏನು ಈಗ ಆಲ್ರೆಡಿ ನಮ್ಮ ಸೋಮ ಹೇಳಿದ್ರು, ಈಗ ಆಲ್ರೆಡಿ 10 ವರ್ಷದಿಂದನೂ ಅಲ್ಲಿ ಆಟೋ ಸ್ಟ್ಯಾಂಡ್ ಮಾಡಿ ಇದೆ ಅಂತ ಹೇಳಿದ್ರು.
ಹೌದು.
ಸೊ ಅದು 10 ವರ್ಷದಿಂದ ಇದೆಯೇ ಇರ್ಬೋದು, ಇಲ್ಲ ಅಂತ ನಾವು. ಆದರೆ ನಮ್ಮ ಇಲಾಖೆಗೆ ಗಮನಕ್ಕೆ ಅದು ಬರಬೇಕಾಗಿತ್ತು. ಅದೇನು ಅವ್ರಿಗೆ ಅಷ್ಟು ಗೊತ್ತಿದೆಯೋ ನನಗೆ ಗೊತ್ತಿಲ್ಲ.
ಕೊನೆಯಲ್ಲಿ ಮತ್ತೊಮ್ಮೆ ತಾಲೂಕಿನ ಎ ಚೋಳೇನಹಳ್ಳಿ ಪಿಎಸಿಸಿಎಸ್ಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಅಡ್ಗೂರು ಗ್ರಾಮದ ಎಎಂ ಮಧು. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕ ಸಿಎನ್ ಪುಟ್ಟಸ್ವಾಮಿಗೌಡ ಮತ್ತು ಸಂಘದ ನಿರ್ದೇಶಕರು ಹಾಗೂ ಮುಖಂಡರು. ಶಾಸಕ ಸಿಎನ್ ಬಾಲಕೃಷ್ಣರವರ ಸಹಕಾರ ಕೋರಿ ರೈತರಿಗೆ ಸಾಲ ಎಂದ ಅಧ್ಯಕ್ಷರು. ಪಟ್ಟಣದಲ್ಲಿನ 40 ಅಡಿ ಶ್ರೀ ರಾಮಭಕ್ತ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ 27ನೇ ವರ್ಷದ ಶ್ರೀ ಹನುಮ ಜಯಂತಿ ಮಹೋತ್ಸವ ನವೆಂಬರ್ 30ರಿಂದ ಡಿಸೆಂಬರ್ 2ರವರೆಗೆ ಸನ್ನಿಧಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ, ಹೋಮ, ಅನ್ನದಾನ. ಮಹೋತ್ಸವದ ಅಂಗವಾಗಿ ಪಟ್ಟಣವೆಲ್ಲ ಸಿಂಗಾರ. ಹಾಗೂ ಅವಾಚ್ಯ ಬೈಗುಳ, ಜಾತಿ ನಿಂದನೆ ವಿರುದ್ಧ ದೂರು ನೀಡಲು ಬಂದವರ ದೂರು ಸ್ವೀಕರಿಸಿದ ಎಸ್ಐ ವಿರುದ್ಧ ಪೊಲೀಸ್ ಠಾಣೆ ಎದುರು ದಲಿತ ಸಂಘಟನೆಗಳಿಂದ ಧರಣಿ, ಕ್ರಮಕ್ಕೆ ಆಗ್ರಹ. ಡಿವೈಎಸ್ಪಿ ಮನವೊಲಿಕೆ, ದೂರು ಸ್ವೀಕಾರ. ಪೊಲೀಸ್ ಅಧಿಕಾರಿ ವಿರುದ್ಧ ಕ್ರಮಕ್ಕೆ 10 ದಿನದ ಗಡುವು, ಪ್ರತಿಭಟನೆ ಹಿಂಪಡೆತ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.